ಕಾನೂನು ಪದವೀಧರವ್ರಿಗೆ ಗೊತ್ತಿದೆ ಸಿದ್ದರಾಮಯ್ಯನವ್ರು ಏನು ಒಬ್ಬ ಜಾಣ ಅವರು, ಒಬ್ಬ ಬ್ರಿಲಿಯಂಟ್ ಪಾಲಿಟಿಷಿಯನ್, ತಂತ್ರಗಾರಿಕೆ ಚೆನ್ನಾಗಿ ಗೊತ್ತಿದೆ. ಸಿ ಡಿ ಕೆ ಶಿವಕುಮಾರ್ ಅವ್ರನ್ನ ಎರಡೂವರೆ ವರ್ಷದಿಂದ ಚೇರಿಂದ ದೂರ ಇಟ್ಟಿದ್ದಾರೆ ಅಂತಂದರೆ ಅವರು ಜಾಣ ಇಲ್ದಲೇ ಇರ್ತಾರ? ಇಷ್ಟು ಅವ್ರಿಗೆ ಗೊತ್ತಿದ್ದು ಕೂಡ ಅವರ ಚೇರ್ನ ಭದ್ರ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಬಾನು ಮುಷ್ತಾಕ್ ಅವರನ್ನು ದಸರಾ ಉದ್ಘಾಟನೆ ಕರೆದಿದ್ದಾರೆ. ಈ ಕಡೆ ಕುರುಬ ಸಮುದಾಯದವ್ರನ್ನ ದಾರಿ ತಪ್ಪಿಸೋದಕ್ಕೋಸ್ಕರ ನಿಮ್ಮನ್ನ ಎಸ್ ಸಿ ಕ್ಯಾಟಗರಿ ಸೇರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವೇ ಅವ್ರಿಗೆ ವಿಶೇಷವಾದಂಥ ಸವಲತ್ತನ್ನು ಕೊಡಿ. ಅವ್ರಿಗೇನಾದ್ರೂ ನೀವು ರಿಸರ್ವೇಷನ್ ಪಾಲಿಸಿ, ಈಗ ಒ ಬಿ ಸಿ ಒಳಗಡೆ ಮುಸಲ್ಮಾನರನ್ನ ಸೇರಿಸ್ಕೊಂಡು ಕೊಡ್ಲಿಕ್ಕೆ ಹೋಗಿದ್ರಲ್ಲ, ಅಲ್ಲೇನಾದರೂ ಅವರಿಗೆ ದಾರಿ ಮಾಡಿಕೊಡಿ. ಅದು ಬಿಟ್ಟು ಅವರಿಗೆ ದಾರಿ ಅವರನ್ನು ದಾರಿ ತಪ್ಪಿಸುವಂತಹ ಪ್ರಯತ್ನವನ್ನು ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ. ಕಾನೂನು ಪದವೀಧರವ್ರಿಗೆ ಗೊತ್ತಿದೆ ಸಿದ್ದರಾಮಯ್ಯನವ್ರು ಏನು ಒಬ್ಬ ಜಾಣ ಅವರು, ಒಬ್ಬ ಬ್ರಿಲಿಯಂಟ್ ಪಾಲಿಟಿಷಿಯನ್, ತಂತ್ರಗಾರಿಕೆ ಚೆನ್ನಾಗಿ ಗೊತ್ತಿದೆ. ಸಿ ಡಿ ಕೆ ಶಿವಕುಮಾರ್ ಅವ್ರನ್ನ ಎರಡೂವರೆ ವರ್ಷದಿಂದ ಚೇರಿಂದ ದೂರ ಇಟ್ಟಿದ್ದಾರೆ ಅಂತಂದರೆ ಅವರು ಜಾಣ ಇಲ್ದಲೇ ಇರ್ತಾರ? ಇಷ್ಟು ಅವ್ರಿಗೆ ಗೊತ್ತಿದ್ದು ಕೂಡ ಅವರ ಚೇರ್ನ ಭದ್ರ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಬಾನು ಮುಷ್ತಾಕ್ ಅವರನ್ನು ದಸರಾ ಉದ್ಘಾಟನೆ ಕರೆದಿದ್ದಾರೆ. ಈ ಕಡೆ ಕುರುಬ ಸಮುದಾಯದವ್ರನ್ನ ದಾರಿ ತಪ್ಪಿಸೋದಕ್ಕೋಸ್ಕರ ನಿಮ್ಮನ್ನ ಎಸ್ ಸಿ ಕ್ಯಾಟಗರಿ ಸೇರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವೇ ಅವ್ರಿಗೆ ವಿಶೇಷವಾದಂಥ ಸವಲತ್ತನ್ನು ಕೊಡಿ. ಅವ್ರಿಗೇನಾದ್ರೂ ನೀವು ರಿಸರ್ವೇಷನ್ ಪಾಲಿಸಿ, ಈಗ ಒ ಬಿ ಸಿ ಒಳಗಡೆ ಮುಸಲ್ಮಾನರನ್ನ ಸೇರಿಸ್ಕೊಂಡು ಕೊಡ್ಲಿಕ್ಕೆ ಹೋಗಿದ್ರಲ್ಲ, ಅಲ್ಲೇನಾದರೂ ಅವರಿಗೆ ದಾರಿ ಮಾಡಿಕೊಡಿ. ಅದು ಬಿಟ್ಟು ಅವರಿಗೆ ದಾರಿ ಅವರನ್ನು ದಾರಿ ತಪ್ಪಿಸುವಂತಹ ಪ್ರಯತ್ನವನ್ನು ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ.